To my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ, ಏನಪ್ಪ ಇದು Free saree ಅಂತ ಹಾಕಿದ್ದಾರೆ ಅಂತ ಅಂದ್ಕೊಂಡ್ರೆ, ಫ್ರೀ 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 ಅಂತ. ಹೌದು, ಬನ್ನಿ ನೋಡೋಣ ಏನು ಅಂತ. ನಾನು ನಿಮ್ಮ ಜೊತೇಲಿ ಅದನ್ನು ಶೇರ್ ಮಾಡ್ಕೋತೀನಿ. Hi sister, thank you, thank you so much sister. Courier ಬಂದಿದೆ. Thank you, thank you so much sister. ನಾನು ಸ್ಯಾರಿನ ಓಪನ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನೀವು ಕಳಿಸ್ಕೊಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಸಿಸ್ಟರ್ ನಾನು. ಸ್ಯಾರಿನ ತುಂಬಾ ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಬಂದು ತಲುಪಿದೆ ಸಿಸ್ಟರ್, ತುಂಬಾ ಚೆನ್ನಾಗಿದೆ saree. Thank you so much sister, thank you. C G collection sarees ಅವರು ನನಗೆ ಸ್ಯಾರಿ ಕಳಿಸ್ಕೊಟ್ಟಿದ್ದಾರೆ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೆ ಇಷ್ಟು ಒಳ್ಳೆಯ ಕ್ವಾಲಿಟಿ ಸ್ಯಾರಿ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ತುಂಬಾ ಚೆನ್ನಾಗಿದೆ ಸ್ಯಾರಿ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟರು. ನಾನು ಸೀರೆ ಫ್ರೀ ಸ್ಯಾರಿ ಕೊಡ್ತಾರೆ ಅಂದರೆ ಯಾವ್ಯಾವ ಥರನೋ ಸ್ಯಾರಿ ಕೊಡ್ತಾರೆ ಅಂದ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ saree. Thank you so much sister, thank you. Saree ಕಳಿಸ್ಕೊಟ್ಟಿದ್ದಕ್ಕೆ thank you so much sister. Saree ನೋಡಿ, ಪೂರ್ತಿ ಓಪನ್ ಮಾಡಿ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನಿಜವಾಗ್ಲೂ ನಾನು ಯಾವತ್ತೂ ಅವ್ರಿಗೆ ಒಂದು ಕಮೆಂಟ್ ಕೂಡ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈ ಫಸ್ಟ್ ಟೈಮು ನಾನು ಅವ್ರ ವೀಡಿಯೋಗೆ ಹೋಗಿ ಕಮೆಂಟ್ ಮಾಡಿದ್ದು. ಸ್ಯಾರಿ ಮಾತ್ರ ಸೂಪರಾಗಿದೆ. ಇದು ಸೆರಗು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಫುಲ್ ಎಲ್ಲ ಬುಟ್ಟ ಬಂದಿದೆ. ಕೆಳಗಡೆ ದೊಡ್ಡ ಬಾರ್ಡ್ರು. ಬ್ಲೌಸ್ ನೋಡಿ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ಅವ್ರ ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಕೆಳಗಡೆ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಅವ್ರ ವಿಡಿಯೋಗೆ ಹೋಗಿ ಕಮೆಂಟ್ ಮಾಡಿ. ಅವರು ಒಳ್ಳೊಳ್ಳೆ ಆಫರ್ಸ್ಗಳನ್ನ ಬಿಡ್ತಾ ಇರ್ತಾರೆ. ಮತ್ತು ಈ ಥರ ಒಂದು ಹಬ್ಬ ಹುಣ್ಣಿಮೆಗೆಲ್ಲ ಅವರು ಫ್ರೀ ಸ್ಯಾರೀಸ್ ಆಫರ್ನ ಬಿಡ್ತಾ ಇರ್ತಾರೆ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ತುಂಬಾ ಚೆನ್ನಾಗಿದೆ. ಒಳ್ಳೆ ಕ್ವಾಲಿಟಿ ಸ್ಯಾರಿ ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ ನಾನು ಅಂದ್ಕೊಂಡೆ ಅವ್ರು ವಿಡಿಯೋದಲ್ಲಿ ತೋರಿಸಿರೋ ಅಂಥ ಸ್ಯಾರಿ ಕೊಡ್ತಾರಾ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಅವರು ವಿಡಿಯೋದಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಅಂಥ ಸ್ಯಾರಿನೇ ಕೊಟ್ಟಿದ್ದಾರೆ.
ತುಂಬಾ ಇಷ್ಟ ಆಯಿತು ಸ್ಯಾರಿ ಎಲ್ಲ. Thank you C G collection sarees ಅವರೇ, thank you, thank you so much. ಇಷ್ಟು ಒಳ್ಳೆ ಸ್ಯಾರಿ ಕಳ್ ಕಳಿಸ್ಕೊಟ್ಟಿದ್ದೀರಾ, thank you. ನಾನು ನಿಜವಾಗ್ಲೂ ಇಷ್ಟು ಒಳ್ಳೆ ಸ್ಯಾರಿನ ನೀವು ಕಳಿಸ್ಕೊಡ್ತೀರಾ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸ್ಯಾರಿ ಬಗ್ಗೆ ಏನೂ ಮಾತಾಡೋ ಅಷ್ಟಿಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ ಸೀರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿಮ್ಮ ಪೇಜ್ ಲಿಂಕ್ನ ನಾನು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನೊಬ್ರಿಗೆ ಸೀರೆ ಸಿಕ್ಕಿದ್ರೆ ಸಾಲದು, ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಈ ಥರ ಒಂದು ಅವಕಾಶ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದೀನಿ. ನಾನು ಒಬ್ಳಿಗೆ ಸಿಗಬೇಕು, ನನಗೆ ಸಿಕ್ತು, ನಾನು ಇವಾಗ ಸುಮ್ಮನೆ ಇರ್ಬೋದಾಗಿತ್ತು, ಆ ರೀತಿ ಅಲ್ಲ. ನನ್ನಿಂದ ಇನ್ನೊಂದು ಎರಡು ಹೆಣ್ಮಕ್ಳು ನೋಡಿದಾಗ ಒಂದು ಆಫರ್ ಸೀರೆನೇ ಸಿಗ್ಬೋದು, ಇಲ್ಲ ಈ ಥರ ಒಂದು ಫ್ರೀ ಸ್ಯಾರಿನೇ ಸಿಗ್ಬೋದು, ಅವರು ಖುಷಿ ಪಡಲಿ ಅಂತ ಅಷ್ಟೇ ಈ ವಿಡಿಯೋ ಮಾಡಿರೋದು. ಇನ್ಯಾವುದೇ ಉದ್ದೇಶಕ್ಕಾಗಿ ಅಲ್ಲ ನಾನು ವಿಡಿಯೋ ಮಾಡಿರೋದು. ಅವರು ಕೂಡ ಹೇಳಿದ್ರು ವಿಡಿಯೋ ಮಾಡಿ ಹಾಕಿ ಪರವಾಗಿಲ್ಲ ಅಂತ ಹೇಳಿದ್ರು. ನಾನು ಕೇಳಿದೆ ಅವ್ರನ್ನ, ಓಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ದಯವಿಟ್ಟು ಎಲ್ಲರೂ ಸಿ ಜಿ ಕಲೆಕ್ಷನ್ ಸ್ಯಾರೀಸ್ ಅಂತ ಇನ್ಸ್ಟಾಗ್ರಾಮ್ I D ಇದೆ, ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿ. ಅವ್ರ ಕಡೆಯಿಂದ ಕೂಡ ನಮ್ದು ಯಾವುದೇ ಸಪೋರ್ಟ್ಗೆ ಅವ್ರ ಕಡೆಯಿಂದ ಇದಿರಲ್ಲ ಅಂತ ಹೇಳ್ತೀನಿ. ತುಂಬಾ ವ್ಯಕ್ತಿತ್ವ, ಒಂದು ಮೆಸೇಜ್ಗೆ ಎಷ್ಟು ಬೆಲೆ ಕೊಡ್ತಾರೆ ಅಂದರೆ, ನಾನು ಅವರು ನನಗೆ ಮೆಸೇಜ್ ಮಾಡಿದರು, ನಾನು ನೋಡೇ ಇರಲಿಲ್ಲ. ಸ್ಯಾರಿ ವಿನ್ ಆಗಿದ್ದೀರಾ ಅಂತ ಹೇಳಿದಾಗ ನಾನು ನೋಡೇ ಇಲ್ಲ. ಮತ್ತೆ ಅವರು ಇನ್ಸ್ಟಾಗ್ರಾಮಲ್ಲೇ ನನಗೆ ಕಾಲ್ ಕೂಡ ಮಾಡಿದ್ದಾರೆ, ಎರಡು ಮೂರು ಬಾರಿ ಮಾಡಿದರೆ. ಯಾರೂ ಈ ರೀತಿ ಮಾಡಲ್ಲ, ಒಂದು ಸತಿ ಮಾಡ್ತಾರೆ, ಒಂದು ಮೆಸೇಜ್ ಹಾಕ್ತಾರೆ, ಇಲ್ಲ ಒಂದು ಸತಿ ಒಂದು ಕಾಲ್ ಮಾಡಿರ್ಬೋದು ಅಷ್ಟೇ. ಮತ್ತೆ ಮತ್ತೆ ಅವರು ಯಾರಿಗೂ ಕಾಲ್ ಮಾಡೋದಿಲ್ಲ. ಮತ್ತು ಯಾರಾದರೂ ನೆಕ್ಸ್ಟ್ ಅವ್ರು ಕೊಟ್ಟರಾಗುತ್ತೆ ಅಂತ ತಿಳ್ಕೊತಾರೆ. ಆದರೆ ಇವರು ಆ ರೀತಿ ಮಾಡಿಲ್ಲ. ನಾವು ಮೆಸೇಜ್ ನೋಡಿ, ಅವ್ರು ಬಂದಿರೋ ಕಾಲ್ ನೋಡಿ ಮತ್ತೆ ನಾನು ರಿಟರ್ನ್ ಮೆಸೇಜ್ ಮಾಡೋವರೆಗೂ ಕೂಡ ಅವರು ಸ್ಯಾರಿನ ಬೇರೆ ಯಾರಿಗೂ ಸ್ಯಾರಿನ ಕಳಿಸ್ಕೊಟ್ಟಿಲ್ಲ. ಅವ್ರು ಹೇಳಿದ್ರು ಒಂದು ಸತಿ ಹೇಳಿದ್ಮೇಲೆ ಮೇಡಮ್ ವೆಯ್ಟ್ ಮಾಡ್ತೀನಿ ಒಂದು ಎರಡು ಮೂರು ದಿನನಾದ್ರೂ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ನಮ್ಮ ಹೆಣ್ಮಕ್ಳಿಗೆ ಈ ಥರ ಒಂದು ಆಫರ್ ಸಿಗ್ತಾವ, ತುಂಬಾ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರನೇ ಅವ್ರ ಪೇಜ್ನ ಫಾಲೋ ಮಾಡಿ. ಒಳ್ಳೊಳ್ಳೆ ಸ್ಯಾರೀಸ್ಗಳಿದ್ದಾವೆ, ಮತ್ತು ಬಜೆಟ್ ಕೂಡ ಅಷ್ಟೇ, ತುಂಬ ಬಜೆಟ್ ಸ್ಯಾರಿ ಅಂತ ಏನಲ್ಲ, ನಾವು ಕೊಡೋ ಅಮೌಂಟ್ಗೆ ನಿಜವಾಗ್ಲೂ ಸ್ಯಾರಿ ನಾವು ಹೊರಗಡೆ ತಗೋತೀವಿ ಅಂತ ಅಂದರೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಜಾಸ್ತಿನೇ ಇರುತ್ತೆ ಆ ಸ್ಯಾರಿಗಳಿಗೆ. ಅಷ್ಟು ಕಡಿಮೆ ನಾವು ಇವ್ರ ಹತ್ರ ತೊಗೊಂಡಾಗ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕಮ್ಮಿನೇ ಇರುತ್ತೆ. ನಾನು ಅವ್ರ ಸ್ಯಾರೀಸ್ಗಳೆಲ್ಲನೂ ನೋಡಿದ್ದೀನಿ, ಅವ್ರ ವೀಡಿಯೋಗಳನ್ನ ನೋಡಿದ್ದೀನಿ. ಇವಾಗ ತುಂಬಾ ಚೆನ್ನಾಗಿದೆ. ತುಂಬ ಜನ ತೊಗೊಂಡಿರೋರು ಕೂಡ ಅವ್ರಿಗೆ ವೀಡಿಯೋ ಮಾಡಿ ಕಳಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರಿಗಾದ್ರು ಯೂಸ್ ಆದರೆ ಯೂಸ್ ಆಗಲಿ ಅಂತ ಹೇಳಿ. ಮತ್ತು ಈ ಥರ ಆಫರ್ಸ್ಗಳು ಬಿಟ್ಟಾಗ ಹೆಣ್ಮಕ್ಳಿಗೂ ಒಂದು ಖುಷಿಯಾಗುತ್ತೆ ಅಲ್ವಾ? ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ತಲುಪಲಿ ಹೆಣ್ಮಕ್ಳಿಗೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿಯಾಯಿತು.
ಹೋಗಿ ಅವ್ರ ಪೇಜ ಫಾ ಅವ್ರ ಪೇಜ್ನ ಫಾಲೋ ಮಾಡಿ. ಈ ಥರ ಹಬ್ಬ ಹುಣ್ಣಿಮೆಗೆ ಅವರು ಮತ್ತು ಅವ್ರ ಲೈಕು ಕಮೆಂಟು ಜಾಸ್ತಿ ಬರಬೇಕು, ಶೇರ್ ಇರಬೇಕು, ಈ ರೀತಿ ಏನೂ ಇಲ್ಲ. ಒಂದು ಅವ್ರ ರೀ ಅವರ ವಿಡಿಯೋದಲ್ಲಿ ಈ ಥರ ಕಂಡೀಷನ್ ಯಾವುದೂ ಇಲ್ಲ. ನಿಜವಾಗ್ಲೂ ಅದೊಂದು ಖುಷಿ ನನಗೆ. ಕಮೆಂಟ್ ಮಾಡಿದವರು ಇದರಲ್ಲಿ ಒಂದಷ್ಟು ಜನಕ್ಕೆ ಆಯ್ಕೆ ಮಾಡ್ಕೊಂಡು ಅವರು ಕೊಡ್ತಾ ಇದ್ದಾರೆ. ಆದರೆ ವಿಡಿಯೋಗೆ ಕಮೆಂಟೇ ಬರಬೇಕು, ಶೇರ್ ಮಾಡಿರಬೇಕು, ಆ ಥರ ಯಾವುದು ಕಂಡೀಷನ್ ಇಲ್ಲ. ಇದು ಒಂದು ಖುಷಿ ಪಡುವಂಥ ವಿಚಾರ ಅಂತ ನಾನು ಹೇಳ್ತೀನಿ. ಒಂದೆರಡು ಕಮೆಂಟ್ ಮಾಡಿ ಅವ್ರ ಸ್ಯಾರೀಸ್ ಬಗ್ಗೆ ಇರ್ಬೋದು, ಇಲ್ಲ ಆ ವಿಡಿಯೋದಲ್ಲಿ ಏನು ಹೇಳ್ತಿ ಏನು ಹೇಳಿರ್ತಾರೆ ಅದ್ರ ಬಗ್ಗೆ ಆಗಿ ನಮ್ಮ ಅನಿಸಿಕೆ ಅಭಿಪ್ರಾಯನ ನೀವು ಕಮೆಂಟ್ ಮಾಡ್ಬೋದು. ಅವರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಳಿಸ್ತಾರೆ. ಮತ್ತು ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಸೀರೆಯಲ್ಲಿ ಮತ್ತೆ ನೆಕ್ಸ್ಟ್ ಅವರು ಸೀರೆ ತಗೊಂಡವ್ರಿಗೆ ಆ ಪೇಜಲ್ಲಿ ಯಾರ್ದು ಅವರು ಎಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದಾರೆ. ಯಾರಾದ್ರೂ ಸ್ಯಾರಿ ತಗೊಂಡವ್ರಿಗೆ ಅಲ್ಲಿ ತುಂಬಾ ಡಿಸ್ಕೌಂಟ್ ಬಿಟ್ಟು ಅವರು ಸ್ಯಾರಿನ ಕಳಿಸ್ಕೊಡ್ತಾ ಇದ್ದಾರೆ. ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಈ ರೀತಿ ಒಂದೊಂದು ಸ್ಯಾರಿಗೆ ಬಿಟ್ಕೊಡ್ತಾಯಿದ್ದಾರೆ. ಐನೂರು ರೂಪಾಯಿ ಇರೋ ಸ್ಯಾರಿಗೆ ಅವರು ಟೂ ಹಂಡ್ರೆಡ್ ಈ ಥರ ತೊಗೊಂಡು ಸ್ಯಾರಿಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು ನನಗೆ ಈ ರೀತಿ ಸ್ಯಾರಿಗಳು ಇದು ಮಾಡೋದು. ನಾನು ತುಂಬ ನನಗೆ ಈ ಥರ ಕಾಂಪಿಟೇಷನಲ್ಲಿ ಭಾಗವಹಿಸಬೇಕು ಅಂತಲೇ ತುಂಬಾ ಖುಷಿ. ನಾನು ಎಲ್ಲ ವೀಡಿಯೋದಲ್ಲೂ ತುಂಬ ಈ ಥರ ವೀಡಿಯೋಗಳಿಗೆಲ್ಲನೂ ನಾನು ಭಾಗವಹಿಸ್ತಾ ಇರ್ತೀನಿ. ನನಗೆ ಈಗ ಯೂಟ್ಯೂಬಿಂದ ಕೂಡ ಆಗಿರ್ಬೋದು ಬಂದಿದೆ, ಸ್ಯಾರಿಗಳು ಬಂದಿದೆ. ಈಗ ಇನ್ಸ್ಟಾಗ್ರಾಮಿಂದನೂ ಕೂಡ ನಾನು ಸ್ಯಾರಿನ ತಗೊಂಡಿದ್ದೀನಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತಿದೆ. ಇದೇ ಥರ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ, ಅವರ ಕಡೆಯಿಂದನೂ ಕೂಡ ನಮಗೂ ಸಪೋರ್ಟ್ ಇರುತ್ತೆ. ನಮಗೂ ಒಂದು ಈ ಥರ ಏನಾದರೂ ಬಹುಮಾನ ಬಂದಾಗ ಒಂಥರ ಖುಷಿ ಆಗುತ್ತೆ, ಹೆಣ್ಮಕ್ಳಿಗೆ ಆಗಿರ್ಬೋದು, ಗಂಡು ಮಕ್ಳಿಗೆ ಆಗಿರ್ಬೋದು, ಮಕ್ಳಿಗೆ ಆಗಿರ್ಬೋದು ಅಲ್ವಾ. ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬೇಗ ಬೇಗ ಹೋಗಿ ಅವ್ರ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ನಿಮಗೂ ಕೂಡ ಸ್ಯಾರಿ ಬರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಓಕೆ, ಬಾಯ್. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಸಿ ಜಿ ಕಲೆಕ್ಷನ್ ಸ್ಯಾರೀಸ್ ಅವರು ನನಗೆ ಸ್ಯಾರಿ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಈ ಥರ ಫ್ರೀ ಸ್ಯಾರಿ ಕೊಡೋರು ಯಾರು ಇಷ್ಟು ಒಳ್ಳೆಯ ಕ್ವಾಲಿಟಿ ಸ್ಯಾರಿನ ಯಾರೂ ಕೊಟ್ಟಿಲ್ಲ ಅಂತ ಅನ್ಕೋತೀನಿ. ಅಷ್ಟು ಒಳ್ಳೆಯ ಕ್ವಾಲಿಟಿ ಸ್ಯಾರಿನ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಅವ್ರ ಪೇಜ್ನ ನಾನು ಇಲ್ಲಿ ನಿಮಗೆ ಟ್ಯಾಗ್ ಮಾಡಿರ್ತೀನಿ, ಅವರ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಅವರು ಅವಾಗವಾಗ ಈ ಥರ ಆಫರ್ಸ್ಗಳನ್ನ ಬಿಡ್ತಾ ಇರ್ತಾರೆ. ಇದು ನನಗೆ ವಿನ್ ಆಗಿರೋದು ಅಂತಂದರೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಯಾವುದೇ ಕಷ್ಟಪಟ್ಟು ವಿನ್ ಆಗಿಲ್ಲ ಇದನ್ನು. ಗಿಲ್ಲಿ ಗೊತ್ ಗಿಲ್ಲಿ ಗೆದ್ದರೆ ಒಂದು ಐದು ಜನಕ್ಕೆ ಕೊಡ್ತೀನಿ ಅಂತ ಹೇಳಿದರು. ನಾನು ಗಿಲ್ಲಿ ಬಗ್ಗೆ ಒಂದು ಕಮೆಂಟ್ ಮಾಡಿದೆ ಅಷ್ಟೇ. ಆ ಸ್ಯಾರಿ ಬಂದಿದೆ ಅಂತ ನನಗೆ ಒಂದು ಮೆಸೇಜ್ ಮಾಡಿದರು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಕಾಲ್ ಕೂಡ ಮಾಡಿದರು. ತುಂಬಾ ಖುಷಿ ಆಯಿತು. ಯಾರು ಈ ರೀತಿ ಒಂದು ಮೆಸೇಜ್ ನೋಡ್ತಾರೆ, ಎರಡು ಮೆಸೇಜ್ ಮಾಡಿ ನೋಡ್ತಾರೆ, ರಿಟರ್ನ್ ಬರಲಿಲ್ಲ ಅಂದರೆ ಬೇರೆ ಯಾರಿಗಾದ್ರು ಕೊಡ್ತಾರೆ. ನಾನು ಅವ್ರು ಫೋನ್ ಮಾಡಿರೋದು ನೋಡಿಲ್ಲ, ಮೆಸೇಜ್ ಮಾಡಿರೋದು ನೋಡಿರಲಿಲ್ಲ. ಆಮೇಲೆ ನೋಡಿಬಿಟ್ಟು ನಾನು ಅವ್ರಿಗೆ ಮತ್ತೆ ರಿಟರ್ನ್ ಮೆಸೇಜ್ ಮಾಡಿದೆ, ಒಂದು ಕಾಲ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲೇ. ಅವರು ಈ ಥರ ಸ್ಯಾರಿ ಬಂದಿದೆ ಅಂತ ಹೇಳಿದ್ರು. ನನಗೆ ತುಂಬಾ ಖುಷಿಯಾಯಿತು. ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಅವ್ರ ಪೇಜ್ಗೆ ಹೋಗಿ ಫಾಲೋ ಮಾಡಿ. ನಿಮಗೂ ಕೂಡ ಈ ಥರ ಆಫರ್ಸ್ಗಳು ಸಿಗಲಿ ಅಂತ ಅನ್ಕೋತೀನಿ. ಈ ಥರ ಫ್ರೀ ಸ್ಯಾರಿ ಸಿಗಲಿ ಅಂತ ಕೇಳ್ಕೊತೀನಿ.